Bharath Vehicle Bazar ಸಂಸ್ಥೆ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿರುವ ಹಿನ್ನೆಲೆಯಲ್ಲಿ ಎರಡನೇ ವರ್ಷಾಚರಣೆ ಹಾಗೂ ಐಕ್ಯ ವೇದಿಕೆ ಕೊಡಾಜೆ ಇದರ ಸಹಭಾಗಿತ್ವದಲ್ಲಿ ಡ್ರಗ್ಸ್ ವಿರುದ್ಧ ಜನಜಾಗೃತಿ, ಸಾಧಕರಿಗೆ ಸನ್ಮಾನ ಹಾಗೂ ವಿವಿಧ ಕಾರ್ಯಕ್ರಮ ಡಿಸೆಂಬರ್ 8ರಂದು ನಡೆಯಿತು. ಬೆಳಗ್ಗೆ ಸೈಯದ್ ಹಮ್ಜಾ ತಂಗಳಿವರು ಶೋರೂಮ್ ಅನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಕೊಡಾಜೆ ಮಸೀದಿ ಖತೀಬ್ ಅಬ್ದುಲ್ ಅಜೀಜ್ ದಾರಿಮಿ ಪೊನ್ಮಾಳ ಪ್ರಾರ್ಥಿಸಿದರು. ಕೊಡಾಜೆ ಐಕ್ಯ ವೇದಿಕೆಯ ಅಧ್ಯಕ್ಷ ಫಾರೂಕ್ ಗೋಳಿಕಟ್ಟೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಪ್ರಥಮ ಕಾರು ಖರೀದಿದಾರರಾದ ಜಾಫರ್ ಸಾದಿಕ್ ಅರ್ಷದಿ ಅವರಿಗೆ ಪಾಟ್ರಕೋಡಿ ತಂಗಳ್ ಕಾರಿನ ಕೀಯನ್ನ ಹಸ್ತಾಂತರಿಸಿದರು. ಸಂಜೆ ಸಭಾ ಕಾರ್ಯಕ್ರಮ ನಡೆದಿದ್ದು, ಬೆಂಗಳೂರು ಎಚ್ಎಂಎಸ್ ಗ್ರೂಪ್ನ ಚೇರ್ಮನ್ ಹರೀಶ್ ಎಂ ಶೆಟ್ಟಿ ಅಧ್ಯಕ್ಷತೆ ವಹಿಸಿದರು. ಮಾಜಿ ಸಚಿವ ರಮಾನಾಥ ರೈ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಂಎಸ್ ಮಹಮ್ಮದ್ ಭಾಗಿಯಾಗಿದ್ದರು. ಕಲ್ಲಡ್ಕ ಮಸೀದಿಯ ಕಾರ್ಯದರ್ಶಿ ಸಿದ್ದಿಕ್ ಪನಾಮ ಮತ್ತು ಬಂಟ್ವಾಳ ಮುಸ್ಲಿಂ ಸಮಾಜದ ಪ್ರಧಾನ ಕಾರ್ಯದರ್ಶಿ ಅನೀಫ್ ಖಾನ್ ಕೊಡಾಜಿಯವರು ಡ್ರಗ್ಸ್ನಿಂದಾಗುವ ದುಷ್ಪರಿಣಾಮಗಳ ಕುರಿತು ಜಾಗೃತಿ ಭಾಷಣ ಮಾಡಿದರು.
ವರ್ತಮಾನ ಸಂದರ್ಭದಲ್ಲಿ ಒಂದು ಪೀಳಿಗೆ ನಾಶ ಆಗುವ ಹಂತಕ್ಕೆ ಹೋಗ್ತಾ ಇರುವಂಥದ್ದು ಕೂಡ ಬಹಳ ಬೇಸರ ಸಂಗತಿ. ನಮ್ಮದ ತಿಳುವಳಿಕೆ ಇಲ್ಲದೆ, ಅರಿವಿಲ್ಲದೆ ನಾವು ಮಾದಕ ದ್ರವ್ಯಗಳ ವ್ಯಸನಿಗಳಾಗ್ತೀವಿ. ಆ ವ್ಯಸನಿಗಳು ಅವರು ಏನು ಮಾಡ್ತಾರೆ ಅಂತೇಳಿ ಅವರಿಗೆ ಗೊತ್ತಾಗುವುದಿಲ್ಲ. ಸಮಾಜದ ಅನೇಕ ತಪ್ಪುಗಳ, ಕ್ರೈಮ್ಗಳು ಇವತ್ತು ಅದರಿಂದ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೊಳ್ಳುವಂಥದ್ದು. ಇಂಥ ಸಂದರ್ಭದಲ್ಲಿ ಯುವ ಜನತೆ ಒಟ್ಟು ಸೇರಿಕೊಂಡು ಈ ಒಂದು ಡ್ರಗ್ಸ್ ವಿರುದ್ಧ ಜನಜಾಗೃತಿ ಮಾಡ್ತಾ ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡಿರ್ತಕ್ಕಂಥ ಯಾವ ಯುವಕರಿದ್ದಾರೆ ಅವ್ರಿಗೆಲ್ಲ ದೇವರು ಒಳ್ಳೆಯದನ್ನು ಕರುಣಿಸಲಿ, ಅವರ ಭವಿಷ್ಯತ್ತು ಒಳ್ಳೆಯದಾಗಲಿ ಅಂತ ನಾನು ಸುರು ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮವನ್ನು ಮಾಡಬೇಕಾದ್ರೂ ಕೂಡ ಒಂದು ಇಚ್ಛಾಶಕ್ತಿಯ ಅವಶ್ಯಕತೆ, ಅಗತ್ಯ ಇದೆ. ಯಾಕಂತ ಹೇಳಿದ್ರೆ, ಇಚ್ಛಾಶಕ್ತಿ ಯನ್ನ ಇಟ್ಟುಕೊಂಡು ಈ ಕೆಲಸವನ್ನು ಮಾಡಬೇಕಾಗಿದೆ. ಇವತ್ತು ಭಾಳಷ್ಟು ಯುವಕರಿಗೆ ಇದು ಇಷ್ಟಪಡ್ತಕ್ಕಂಥ ಕಾರ್ಯಕ್ರಮ ಆಗೋದಿಲ್ಲ ಇವತ್ತಿನ ಸಂದರ್ಭದಲ್ಲಿ. ಆದರೂ ಕೂಡ ಕೆಲವು ಯುವಕರು ನೀವೆಲ್ಲ ಏರಿದ್ದೀರಿ, ಇದರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಒಂದು ಸಿದ್ಧಾಂತದ ಅಡಿಯಲ್ಲಿ ನೀವು ಮನಸ್ಸಿಟ್ಟು ಕೆಲಸ ಮಾಡ್ತೀರಲ್ಲ, ಅದಕ್ಕಾಗಿ ನನಗೆ ಭಾಳ ಸಂತೋಷ ಇದೆ.
ಫಸ್ಟ್ ಸ್ಟಾರ್ಟ್ ಮಲ್ತಿನ ಅಲ್ಪ ಆತ ಕಂಫರ್ಟೇಬಲ್ ಆವನ್ನ ಹತ್ರ ಎಂಕುಲು ಬೇತೆ ಜಾಗ ತೂದು ಇಡೆಗೆ ಶಿಫ್ಟ್ ಮಲ್ತ ಉಂದು ತೂನಾಗ ಬಾರಿ ಲಾಯ್ಕ್ ಉಂಡು, ಕಂಫರ್ಟೇಬಲ್ ಉಂಡು, ಕನ್ವೀನಿಯನ್ ಉಂಡು, ಪೂರ ಆ ರೀತಿದ ಪೂರ ಸವಲತ್ತು ನೆಟುಂಡು. ಬಸ್ ಸ್ಟ್ಯಾಂಡ್ಲ ಮುಟ್ಟುಂಡು, ಒಂಜಿ ಬತ್ತಿನ ಗೆಸ್ಟ್ ಒಂಜಿ ಟ್ರೀಟ್ ಕೊರಡಂಡ ಹೋಟೆಲ್ಲ ಮುಟ್ಟುಂಡು. ಇದು ಮಾತ ಪೂರ ದಾದ ವಿಷಯ ಸೆಕೆಂಡ್ ಇಂಚಿನ ಅನ್ಕೊಂಡ ನಮ್ಮ ಪಡೆವಣ್ಣೇನು ಪೂರ ನಮನೆ ದಿಯೊಂಡೈಕ್ ಪೊರ್ಲು ಇಜ್ಜಿಗೆ ಒಂತೆ ಪಟ್ಟುಂಡ ಜಾಸ್ತಿ ಪೊರ್ಲುಂಡು. ಅಂಚ ಅದು ಬತ್ತಿನ ಒಂಜಿ ಎಂಕ್ಲೆಟಿಗೆ ಬೇರೆ ಮಲ್ಪೇನ ಅವು ರಡ್ನೇ ವಿಷಯ. ಆಯನ ಒಂಜಿ ಸಮಾಧಾನ ಒಂಜಿ ಬಾಜಿಯಲ್ಲಿ ಮಾತ ಕೊರ್ದು ಕಡಪೊಡುಲ್ಲಿ ಪಂಡದು ಒಂಜಿ ಸಮಾಧಾನಕರ ಉಂಡು. ಅಂಚ ಸೆಕೆಂಡ್ ಎಂಕುಲು ಸಾಧಕರಿಗೆ ಸನ್ಮಾನ ಮಲ್ಪುನ ಕಾನ್ಸೆಪ್ಟ್ ಮೇರು ಅಶ್ರಫ್ ಫಂಡ್ ಎಡ್ಡೆ ವಿಷಯ. ಅಂಡ ನಮ್ಮಡ ಏತು ಉಂಡು ಬಣ್ಣ ಜಮ ಮಲ್ತು ದೀಪನಿದಂತೆ ಸಮಾಜಕ್ಕೊಂತೆ ಪಟ್ಟುಂಡ ರಡ್ನೇ ಸಂತೋಷ ಉಂಡು ಅಂಡದು ಅಂಡೊಂದು ಎಂಕ್ ಲೈಕ್ ಪ್ರೋತ್ಸಾಹ ಕೊರೆ. ನಾನು ನೆಕ್ಸ್ಟೆಲ್ಲ ದುಂಬುಗುಲ ಎಡ್ಡೆಡ್ಡೆ ಸಾಧಕರು ನಮ್ಮ ಊರ್ದು ಬೆಲೆದು ಬರಡು, ಅಕ್ಲೆಗೆ ಸನ್ಮಾನ ಮಲ್ಪ ಭಾಗ್ಯಲ್ಲ ಎಂಕ್ಲೆ ಬರಡು. ಅಂಚನೆ ಎಂಕುಲೊಂದು ಸಮಾಜಕ್ಕೊಂತೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲುವ ಎಂಕುಲು ಪಡೆಯುಣ್ಣ ಆ ಲಾಭೋಡು ಅಂಶಡು ಒಂದೇ ಪಟ್ಟುನ ಆ ಭಾಗ್ಯಲ ನಿಕ್ಲು ಮಾತೆಲ್ಲ ಹರಸಡು ಎಂಕ್ ಪಂಡದ ಎಂಕುಲು ಕೊರ್ರೆ ತಯಾರುಲ್ಲ. ಅಂಜನೆ ನಿಕ್ ಬತ್ತದ ನಂಕ್ಲೆ ಸಹಕಾರ ಕೊರಿಯ ರೀತಿ ಒಂಜಿ ವರ್ಷದ ಬೇರಡು ಒವ್ವೇ ಕಾಂಪ್ಲಿಕೇಶನ್ ಅತ್ತಂದೆ ಘರ್ಷಣೆ ಇಜ್ಜಂದೆ ಎಂಕಲ್ನ ಭಾರಿ ವಿಶ್ವಾಸ ಪೂರ್ವಕವಾದ ವ್ಯಾಪಾರ ನಡತ್ತುಂಡು. ನಿಕ್ಲನ ಸಹಭಾಗಿತ್ವ ಅತ್ತನ ಸಹಕಾರ ಇದು ಏನು ಮಾಡ್ತಾರೆ ಸಹಾಯವು ಕಾಣುವ ಸಹಾಯ ಕಾಣದೇ ಇರುವ ಸಹಾಯ ಪರೋಕ್ಷವಾದ ಏನ ಮತ್ತು ಸಹಾಯ ಕೊರಿಯರ್ ಪೂರಕ್ಲ ಧನ್ಯವಾದ ಅರ್ಪಿಸೋ ಒಂದು ಎಂಗ್ಲಿಗೆ ಈ ಬಿಜಾಗಡು ನನ್ನ ಎಡ್ಡೆ ಎಡ್ಡೆ ಬೇರೆ ಒಂದೇ ಲಾಭಕರವಾಗಿ ನಾವು ಬೇರೆ ಆವಡು ಪಂಡದು ನಿಕ್ಲು ಮಾತು ಹಾರೈಸಲು.
ಇವತ್ತು ಅಸ್ರ ಪ್ರೌಢ ಕಾರ್ಯಕ್ರಮ ಹಮ್ಮಿಕೊಳ್ಳುವಂಥ ವಿಚಾರದಲ್ಲಿ ಈ ಒಂದು ಎಲ್ಲ ರೀತಿಯ ಸಹಕಾರ ಇವತ್ತು ಮಾಡಿದ್ದಾರೆ. ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೆ ಅಂತಂದರೆ, ಒಬ್ಬ ವ್ಯಕ್ತಿಗೆ ಆ ದೇವರು ಇವತ್ತು ಐಶ್ವರ್ಯವನ್ನು ಸಂಪತ್ತನ್ನು ಕೊಟ್ಟರೆ ಸಾಕಾಗುವುದಿಲ್ಲ. ಇವತ್ತು ಶ್ರೀಮಂತಿಕೆ ಒಟ್ಟಿಗೆ ಹೃದಯ ಶ್ರೀಮಂತಿಕೆಯನ್ನು ಕೂಡ ದೇವರು ಯಾರಿಗೆ ಕೊಡ್ತಾರೆ ಅವರ ಅಂಥವರು ಅಸ್ರಪುರವರು ಅಂಥವರನ್ನು ಮಾತ್ರ ನಾವು ಈ ಸಮಾಜದಲ್ಲಿ ಕಾಣಲಿಕ್ಕೆ ಸಾಧ್ಯ ಎಂಬುದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೆ. ಯಾಕೆ ಅಂತೇಳಿದ್ರೆ ಅನೇಕ ವ್ಯವಹಾರ ಮಾಡುವವರು ಎರಡನೇ ವರ್ಷ ಪಾದಾರ್ಪಣೆ ಮಾಡ್ತಾರೆ, ಮೂರನೇ ವರ್ಷ ಪಾದಾರ್ಪಣೆ ಮಾಡ್ತಾರೆ, ಎಲ್ಲವನ್ನು ಕೂಡ ಇವತ್ತು ಅವರು ಪಾದಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಸಮಾಜ ಮುಖ್ಯವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋರು ಎಷ್ಟು ಜನ ಎಂಬುದನ್ನು ನಾವು ಇವತ್ತು ಆತ್ಮಾವಲೋಕನ ಮಾಡಿ ಒಂದು ನಿಮಿಷ ಆಲೋಚನೆ ಮಾಡಬೇಕಾಗಿದೆ. ಒಂದು ಸಶಕ್ತವಾದಂಥ ಭಾರತ ದೇಶವನ್ನು ಕಟ್ಟುವಲ್ಲಿ ನಾವೆಲ್ಲ ಜಾತಿ ಧರ್ಮದ ಒಟ್ಟಾಗಿ ಕೆಲಸ ಮಾಡಬೇಕು. ಅದಕ್ಕೆ ಪೂರಕವಾಗಿ ನಮ್ಮ ಭಾರತ್ ವೆಹಿಕಲ್ನ ಸಂಸ್ಥೆಯವರು ಮತ್ತು ಐಕ್ಯ ವೇದಿಕೆಯವರು ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿಯ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು.
ಈ ರೀತಿ ಉದ್ಯಮಿಗಳು ಒಂದು ಸಮಾಜಮುಖಿ ಕೆಲಸದ ಜೊತೆಗೆ ಉದ್ಯಮವನ್ನು ಪ್ರಾರಂಭಿಸಿದಾಗ ಸಮಾಜದ ಜೊತೆ ಜೊತೆಯಲ್ಲಿ ನಾವು ಇದ್ದೇವೆ ಎಂಬಂಥ ಒಂದು ಸಂದೇಶವನ್ನು ಕೊಡ್ತಾರಲ್ಲ, ಅದು ಅವರ ಉದ್ಯಮಕ್ಕೆ ದೊಡ್ಡದಾದಂಥ ಫಲ ದೇವರು ನೀಡ್ತಾರೆ ಎಂಬುದರಲ್ಲಿ ದೊಡ್ಡ ಯಾವುದೇ ರೀತಿಯಲ್ಲಿ ಎರಡು ಮಾತು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಜನರನ್ನು ಗುರುತಿಸಿಕೊಂಡು ಸಮಾಜದ ಜೊತೆ ಜೊತೆಯಲ್ಲಿ ಸಾಗುವಂಥ ಉದ್ಯಮ ಯಾವತ್ತೂ ಕೂಡ ಅದು ಯಶಸ್ಸು ಆಗ್ತದೆ. ಅದಕ್ಕೆ ದೇವರ ಅನುಗ್ರಹ ಖಂಡಿತವಾಗಿ ಇರುತ್ತದೆ ಎಂಬುದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇವತ್ತು ಒಂದು ಸಂಸ್ಥೆ ಆರಂಭವಾಗುವಂಥ ಈ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಈ ರೀತಿಯ ಒಂದು ಸಮಾಜದಲ್ಲಿರುವಂತಹ ದುಶ್ಚಟಗಳ ವಿರುದ್ಧ ಬೆಳಕು ಚೆಲ್ಲುವಂಥ ಒಂದು ಕಾರ್ಯಕ್ರಮದ ಮೂಲಕ ಈ ಒಂದು ಸಂಸ್ಥೆಯನ್ನು ಆರಂಭಿಸಿದಂತಹ ಭಾರತ್ ವೆಹಿಕಲ್ ಬಜಾರ್ಗೆ ಮೊದಲನೇದಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜಾತಿ, ಧರ್ಮ, ರಾಜಕೀಯ ಪಕ್ಷ ಪಂಗಡಗಳನ್ನೆಲ್ಲವನ್ನು ಮೀರಿಸಿ ಇಲ್ಲಿ ಎಲ್ಲರನ್ನು ಒಟ್ಟು ಸೇರಿಸಿದಂತಹ ಇಷ್ಟೊಂದು ಅತಿಥಿಗಳನ್ನು ಗುರುತಿಸಲಿಕ್ಕೆ ಅವರು ಎಷ್ಟೊಂದು ಪ್ರಯತ್ನ ಪಟ್ಟಿರ್ಬೋದು, ಎಷ್ಟೊಂದು ಕೆಲಸ ಮಾಡಿರ್ಬೋದು.
ಭಾರತ್ ವೆಹಿಕಲ್ ನೆತ್ತ ಸಂಸ್ಥೆದ ಮಾಲಕರು ಅಶ್ರಫೇರ್ ಐಕ್ಯ ವೇದಿಕೆದಲ್ಲ ಒಂಜಿ ಆಧಾರ ಸ್ತಂಭ. ಇನಿ ಎಕಡೆ ಗಂಗಾಧರ ಆಳ್ವೇರು ಪಂಡೇರಿ ಐಕ್ಯ ವೇದಿಕೆ ಮಾತೆರೆಲ್ಲ ಒಟ್ಟು ಸೇರ್ಸದು. ನಮ್ಮ ವೇದಿಕೆಯನ್ನು ತಗೊಂಡಿಲ್ಲ ನೆಟ್ಟೆ ಮಾತಾ ಜಾತಿ ಧರ್ಮ ಭಾಷೆ ದಕಲು ಮಾತೆರನ್ನ ಒಗ್ಗಟ್ಟು ಮಲ್ತೊಂದು ಈ ಸಮಾಜಡು ಓ ಬೋರ್ಡ್ ಐನಿ ಐನೆ ಒಗ್ಗೂಡ್ಸೋಂಥ ಕೆಲಸ ಇನಿ ಐಕ್ಯ ವೇದಿಕೆದ ಮುಖಾಂತರ ಆ ಒಂದೊಂದು ಪನ್ಪಣೆಗೆ ಸಂತೋಷ ಆ ಒಂದೊಂದು ದಯಬಣ್ಣಗ ಇನಿ ಸಮಾಜಡು ಇನಿ ಶಾಂತಿನ ಕದಳಿಸೋಣಂಚಿನ ಈ ಕಾಲಘಟ್ಟಡು ನಮ್ಮ ಮಾತೆಲ್ಲ ಒಂಜಪ್ಪೆ ಜೋಕುಲೆಕ್ಕ ಇತ್ತಂಡ ಈ ಸಮಾಜಗೂ ಅವೇ ನಮ್ಮ ಕೊಡುಗೆ ಪನ್ಪುನ ವಿಚಾರನು ಧ್ಯೇಯವಾಕ್ಯನು ದೀವೊಂದು ಐಕ್ಯ ವೇದಿಕೆಯನ್ನು ಪುಟ್ಟುದುಂಡು. ಆ ಮುಖಾಂತರ ಇನಿ ಸಮಾಜಮುಖಿ ಕೆಲಸ ಎಲ್ಲ ನಡ್ತೊಂದುಂಡು. ಆರ್ನ ವ್ಯವಹಾರ ಉದ್ದಿಮೆ ಉಂಡ ಐಕೆ ನಮ್ಮ ಸರ್ವಧರ್ಮೀಯರು ಆರಾಧನೆ ಮನ್ಪುನ ದೈವ ದೇವರು ಐಕೆ ಆಶೀರ್ವಾದ ಮನ್ಪಡು. ಆರ್ನ ಉದ್ಯಮ ಉತ್ತರೋತ್ತರ ಅಭಿವೃದ್ಧಿ ಆವಡು.
ಎಲ್ಲರೂ ಕೂಡ ನಾವು ಒಟ್ಟಾಗಿ ಸತ್ಯ ಮತ್ತು ನ್ಯಾಯಕ್ಕಾಗಿ ಒಟ್ಟಾಗಿ ಹೋರಾಟ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಐಕ್ಯತೆ ವೇದಿಕೆಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಬಹಳಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ ಐಕ್ಯತೆ ವೇದಿಕೆ. ಬಹುಶಃ ಮೊನ್ನೆ ಒಂದು ಇದು ಮಾಡಿದರು, ಸ್ವಚ್ಛತಾ ಆಂದೋಲನ. ಆ್ಯಕ್ಚುಲಿ ಸ್ವಚ್ಛತಾ ಆಂದೋಲನ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಸರ್ಕಾರಗಳು ಅದು ಇದೆಲ್ಲ ಮಾಡ್ತಾ ಇದೆ. ಈ ಕೆಲಸವನ್ನು ಮುಸಲ್ಮಾನರಿಗೆ 1400 ವರ್ಷಗಳಿಗಿಂತ ಮುಂಚೆನೇ ಪ್ರವಾದಿಯವರು ಕಲಿಸಿಕೊಟ್ಟಿದ್ದರು. ಎಲ್ಲರೂ ಕೂಡ ಈ ಐಕ್ಯ ವೇದಿಕೆಯೊಂದಿಗೆ ಸೇರಿಕೊಂಡು ಒಂದು ಬಲಿಷ್ಠವಾದಂಥ ನಮ್ಮ ಸಮುದಾಯವನ್ನು, ಸಮಾಜವನ್ನು ನಾವು ಕಟ್ಟಬೇಕಾಗಿದೆ. ಎಂಥ ಸಮಾಜ ಅಂದರೆ ಅನ್ಯಾಯಗಳಿಲ್ಲದ, ಅನೀತಿಗಳಿಲ್ಲದ, ವ್ಯಭಿಚಾರಗಳಿಲ್ಲದ, ಡ್ರಗ್ಸ್ಗಳಿಲ್ಲದ, ಗುಲಾಮತ್ವ ಇಲ್ಲದಂಥ, ಹಸಿವು ಮತ್ತು ಭಯಮುಕ್ತವಾದಂಥ ಒಂದು ಉತ್ತಮವಾದಂಥ ನಾಡನ್ನು ನಾವೆಲ್ಲರೂ ಸೇರಿ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೊಂಡು,
ನನ್ನ ಪ್ರೀತಿಯ ಒಬ್ಬ ಗೆಳೆಯನ ಒಂದು ಈ ಸಂಸ್ಥೆ ಇಷ್ಟು ದೊಡ್ಡದಾಗಿ ಇರುವಾಗ ಬರದೇ ಇದ್ದರೆ ಭಾಳಷ್ಟು ಬೇಸರ ಅಂತ ರಾತ್ರಿಯಾಗಿ ಓಡಿಕೊಂಡು ಬಂದಿದ್ದೆವು. ಭಾಳ ಖುಷಿಯಾಗಿದೆ ಇಂಥ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಲಿಕ್ಕೆ ಭಾಳ ಕಷ್ಟದಿಂದ ಬಂದು, ಈಗ ಬಡತನದಿಂದ ಬೆಳೆದು ಬಂದು ಈಗ ಇಷ್ಟು ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಟಿ ಬೆಳೆಸೋದ್ರಲ್ಲಿ ಅದು ಯಶಸ್ವಿ ಆಗಲಿ ಅಂತ ಸಾಂದರ್ಭಿಕವಾಗಿ ಹಾರೈಸ್ತಾ, ಎಲ್ಲ ಶುಭವನ್ನು ಹಾರೈಸ್ತಾ.
ಗ್ರಾಮ ಪಂಚಾಯತ್ನ ಉಪಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಕೆದಂಬಾಡಿ ಗ್ರಾಮ ಪಂಚಾಯತ್ನ ಸದಸ್ಯ ಮೆಲ್ವಿನ್ ಮೆಂತೆರೋ ಇವರನ್ನ ಸಂಸ್ಥೆಯ ಮಾಲಕ ಅಶ್ರಫ್ ತಿಂಗಳಾಡಿ ನೇತೃತ್ವದಲ್ಲಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಗಂಗಾಧರ ಆಳ್ವ ಅನಂತಾಡಿ, ಪ್ರಾಚ್ಯ ಪಚ್ಚೆ ವನಸಿರಿ ವೈದ್ಯರತ್ನ ಪ್ರಶಸ್ತಿ ಪುರಸ್ಕೃತ ಪಂಡಿತ ಗಂಗಾಧರ ಕರಿಯ ಅನಂತಾಡಿ, ಪ್ರೌಢಶಾಲಾ ವಿಭಾಗದ ಕಬಡ್ಡಿಯಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವ ಪುನೀತ್ ಗೋಳಿಕಟ್ಟೆ ಅನಂತಾಡಿ, 17 ವರ್ಷದ ವಯೋಮಿತಿಯಲ್ಲಿ ವಾಲಿಬಾಲ್ನಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವ ಕೌಶಿಕ್ ಎಚ್ ಶೆಟ್ಟಿ ವಿಜಯನಗರ ಮಾವಿನಕಟ್ಟೆ, ಪ್ರೌಢಶಾಲಾ ವಿಭಾಗದ ಲಾಂಗ್ ಜಂಪ್ನಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾದ ಮಹಮ್ಮದ್ ಫೌಜಾನ್ ಪಾಟ್ರಕೋಡಿ ಮೊದಲಾದವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿ ಗಣ್ಯರಿಗೆ ಭಾರತ್ ವೆಹಿಕಲ್ ಬಜಾರ್ನ ಮಾಲಕ ಅಶ್ರಫ್ ತಿಂಗಳಾಡಿ ಸ್ಮರಣಿಕೆ ನೀಡಿ ಗೌರವಿಸಿದರು.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.